Voice of Gulbarga में आप सभी का इस्तकबाल है। एम एल ए अलम प्रभु पाटिल साहब ने जख्मी खातून के अहले खाना से की मुलाकात। पीर को गुलबर्गा शहर में मोहन लॉज के सामने एक खातून को इलेक्ट्रिक शॉक लगने का दर्दनाक वाकया पेश आया था। खातून को सनराइज हॉस्पिटल ले जाया गया था, जहां इनका इलाज जारी है। आज पच्चीस दिसंबर को Gulbarga south M L A Shri Alam Prabhu Patil साहब ने खातून के अहले खाना से मुलाकात की और डॉक्टर से खातून के इलाज से मुतालिक बात की गई। डॉक्टर ने बताया कि खातून का ऑपरेशन जारी है। एम एल ए साहब ने जख्मी खातून के शौहर को मुकम्मल इलाज में ताउन का यकीन दिलाया और खातून की सेहतयाबी के बाद इस खातून को नौकरी देने का भी भरोसा दिलाया। गुलबर्गा शहर में हर छोटे बड़े वाक़यात पर अवाम के गम और खुशी में एम एल ए अलम प्रभु पाटिल साहब पहले पहुंचकर इनके हमदर्द बनते हैं। गुलबर्गा शहर में जारी कोई भी काम का एक्टिव तरीके से मुआयना करते हैं। एम एल ए अलम प्रभु पाटिल साहब अवाम के हमदर्द रहे हैं हमेशा से और हमेशा ही मददगार रहे हैं, इसलिए आज भी इस खातून के इलाज के भरपूर ताउन का यकीन दिलाया। आइए देखते हैं ये रिपोर्ट। ऐसे ही अहम और ख़ास खबरों के लिए Voice of Gulbarga को लाइक करें, सब्सक्राइब करें और शेयर भी ज़रूर करें।
ಬಂದು ಸರಿ ಅಲ್ಲಿ ಹಾಕ್ಯಾರ.
ಯಾರು ಒಂದು ಯಾರು ಬೇಬಿ ಎಲ್ಲರೂ ಯಾರು ರೆಗ್ಯುಲರ್ ಒಂದು ಟೆಂಪ್ರರಿ ಅನುಕಂಪ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ ಅವರು.
ಇಲ್ಲ ಇಲ್ಲ ಆ ಕಡೆ ಆ ಕಡೆ ಆ ಕಡೆ
ಒಂದ್ ಲಕ್ಷ ತಗೊಂಡು ಏನ್ ಮಾಡ್ಬೇಕ್ರಿ ಸರ್?
ಇಲ್ಲಿಂದ ಹಾಸ್ಪಿಟಲ್
ಒಂದು ನಿಮಿಷ, ಅದು ಬಿಲ್ ಏನಾಗ್ತದಲ್ಲ, ಅದು ಎಸ್ಟಿಮೇಟ್ ಕೊಡ್ತಾರೆ ಅವ್ರು. ಕೊಟ್ಟ ನಂತರ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿ ಎಸ್ಟಿಮೇಟ್ ಬಂದ್ಮೇಲೆ ಇದು ಈ ಸದ್ಯದಲ್ಲಿ
ಅಡ್ವಾನ್ಸ್ ಬಂದಾರ.
ಇಲ್ಲ ರೀ, ಈಗ ಬದುಕು ಉಳಿತಾಳ ಅನ್ನೋದೇ ಭರೋಸಾ ಕೊಡಲಾಗ್ಯಾರಿ ನಮಗ್ ಡಾಕ್ಟರ್ ಈಗ ರೀ. ಉಳ್ದಳ ಚಲೋ ಐತ್ರಿ ಸರ್, ಮಕ್ಕಳಿಗೆ ನೋಡ್ತಾಳ. ನಾಳೆಗೆ ಏನಾನ ಜೀವಕ್ಕೆ ಆಯ್ತು ಇದೊಂದ್ ಪಾರ ಗಂಡ ಇಲ್ರಿ, ಮಾಡ್ಕೊಂಡ್ ತಿನ್ನತನ ಆಗಲ್ರಿ ಸರ್. ಈಗ ಮುಂದ್ ಜೀವನ ಹೆಂಗ್ರಿ ಸರ್? ಅದು ಒಂದ್ ನೀವು ಒಂದು ಹೇಳಿಕೆ ಹೋರಿ ಸರ್ ನೀವು.
ದವಾಖಾನೆ ಟ್ರೀಟ್ಮೆಂಟ್ ಸಲಿಗೆ ಒಂದು ಲಕ್ಷ ರೂಪಾಯಿ
ಈ ಸದ್ಯ
ಸರ್ ಇವಾಗ ದೀಡ್ ಲಕ್ಷ ಹೇಳತ್ತಾರಿ ಡಾಕ್ಟರ್.
ಇಲ್ಲ ಇಲ್ಲ
ಏನಿದ್ರು ಕುಡಿಬೇಕು ಅವ್ರೆ.
ಹಾ
ಅವ್ರಿಗೆ ಹೇಳಿ ನಾ ಕುಡಬೇಕಾದ ಏನಿದ್ರು ಕುಡಬೇಕಂತ ಹೇಳಿ ಅವ್ರು ಏನೋ ತಂದ್ರೆ ಸಹಿ ಮಾಡೋದಿಲ್ಲ ಬಿಡೋದಿಲ್ಲ ಅಂತ ಹೇಳಿ ಅವ್ರಿಗೆ ಎಲ್ಲ ಬರ್ಕೊಂಡ್ ಬಂದ ಅದು ಇದು ಮಾತ್ರ ಏನು ಮಾಡಲ್ಲ ನಾವು ಸಹಿ ಮಾಡಲ್ಲ ಅಂತ ಹೇಳಿ ಬರೀ ಚೆಕ್ ಒಂದು
ಹಾ
ಈ ಕಡೆ ಚೆಕ್ ತೋರಿಸ್ರಿ.
ಸರ್, ಈಗ ಆಕಿಗೆ ಏನ್ ಬರ್ತದ ಪರಿಹಾರ ನೋಡ್ಕೊರಿ ಸರ್. ಮುಂದಿನ ಜೀವನ ನೀವೇ ನೋಡ್ಕೋಬೇಕ್ರಿ ಸರ್.
ಪೂರಾ ನೋಡ್ಕೋಬೇಕು ಅವ್ರು ಮಾನವೀಯತೆ
ಆಕಿಗೆ ಗಂಡ ಇಲ್ರಿ, ಎರಡು ಮಕ್ಕಳು ಅದಾರಿ.
ನೋಡಿ ನೋಡಿ ಭಾಳ ತ್ರಾಸ.
ಆಕಿನ ಲೈಫ್ ಹೆಂಗ್ರಿ ಆಕಿನ ಮುಂದಿಂದು?
ಆಕಿ ಮುಂದಿನ ಲೈಫ್ ಬೇಕಲ್ರಿ ಸರ್ ಆಕಿಗೆ.
ಬುದ್ಧಿಮಾಂದ್ಯನ.
ಓಕೆ ಕೊಡ್ರಿ.
ಇಪ್ಪತ್ತೆರಡನೇ ತಾರೀಕು ದಿವಸ, ಇಪ್ಪತ್ತ್ಮೂರು ಬೆಳಗ್ಗೆ ಈ ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲ್ ಬಸ್ಸು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಬಸ್ಸಿನ ಟಾಪಿಗೆ ಕೇಬಲ್ಲು ಮತ್ತು ಕರೆಂಟ್ ವೈರ್ ಎರಡೂ ಸೇರಿ ಹತ್ತಿ ಮಗುವಿನ ಕಳಿಸಲು ಬಂದಿರತಕ್ಕಂಥ ತಾಯಿಗೆ ಭಾಗ್ಯಶ್ರೀಗೆ ಕರೆಂಟ್ ಶಾಕ್ ಆಗಿ ಎರಡು ಕಾಲುಗಳಿಗೆ ಮತ್ತು ಕೈಗಳಿಗೆ ತೊಂದರೆಯಾಗಿದೆ. ಅಡ್ಮಿಟ್ ಆಗಿದೆ. ಮಗುವಿಗೂ ಕೂಡ ತೊಂದರೆಯಾಗಿದೆ. ತಾಯಿ ಆಪರೇಷನ್ಗೆ ಚಿಕಿತ್ಸೆಗೆ ಒಳಪಟ್ಟಿದ್ದಾರೆ.
ಹೌದು.
ಆ, ಮಾನವೀಯತೆ ಆಧಾರದ ಮೇಲೆ ಕೆ ಬಿ ಅವರಿಗೆ ಮತ್ತು ಡಿ ಸಿ ಅವರಿಗೆ ಮಾತನಾಡಿ ನಿನ್ನೆ ಹೇಳಿದಾಗ ಅವರು ಇವತ್ತು ಬಂದು ಕೆ ಬಿ ಅವರು ವೀರಭದ್ರಪ್ಪ ಯಗ್ಗಿನವರು ಬಂದು ಒಂದು ಲಕ್ಷ ರೂಪಾಯಿ ಸ- ಆ, ಪರಿಹಾರ ಅವರಿಗೆ ಆಸ್ಪತ್ರೆ ತೋರಿಸುವ ಸಲುವಾಗಿ ಆ, ತಾತ್ಪೂರ್ತಿಕವಾದಂಥ ಪರಿಹಾರ ಕೊಟ್ಟಿದ್ದಾರೆ ಮತ್ತು ಆಸ್ಪತ್ರೆ ಕೂಡ ಎಲ್ಲ ವೆಚ್ಚವನ್ನು ನೋಡ್ಕೊಳ್ಬೇಕಂತ ಕೂಡ ಹೇಳಿದ್ದಾರೆ ಡಿ ಸಿ ಅವರು. ಅವರು ಅದನ್ನು ಟ್ರೀಟ್ಮೆಂಟ್ ನಡೆದಿದೆ. ಆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ತಾಯಿ ಭಾಗ್ಯಶ್ರೀ ಬೇಗನೆ ಗುಣಮುಖವಾಗಿ ಹೊರಗೆ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಕೆ ಬಿ ಅವರಿಗೂ ದವಾಖಾನೆಯವರು ಕೂಡ ಮಾನವೀಯತೆ ಮೆರೆದು ಅವರು ನಿನ್ನೆಯಿಂದ ಯಾವ ಹತ್ತು ಪೈಸೆಯನ್ನು ತಗೊಳ್ಳದೆ ಆಸ್ಪತ್ರೆಯಿಂದ ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬೇಗನೆ ಗುಣಮುಖವಾಗಿ ಹೊರಗೆ ಬಂದು ಆಕೆಗೆ ಒಳ್ಳೆಯ ರೀತಿಯಿಂದ ಒಂದು ಅವಕಾಶ ಸಿಗ್ತಕ್ಕಂಥ ಕೆಲಸ ಮಾಡಿಸ್ಕೊಡೋಣ ಅಂತ ಹೇಳಿ ಕೆ ಬಿ ಅವರು ಹೇಳಿದ್ದಾರೆ.
ಸರ್, ಕೆ ವಿದವ್ರು ಜೆಸ್ಕಾಮ್ ಎಮ್ ಡಿ ಎಮ್ ಡಿ ಅವ್ರ ಹೆಸರು?
ಮತ್ತು ಕೇಬಲ್ದವ್ರಿಗೆ ಕೂಡ ಡಿ ಸಿ ಮುಖಾಂತರ ಎಚ್ಚರಿಕೆ ಕೊಟ್ಟಿದ್ದೀನಿ. ಗುಲ್ಬರ್ಗದಲ್ಲಿ ಎಲ್ಲ ವೈರ್ಗಳಿಗೆ ಸಾಕಷ್ಟು ಏನಪ್ಪ ಅಂದ್ರೆ ಇವೆಲ್ಲ ಹೆಚ್ಚು ತಗುಲಿ ಮೊನ್ನೆ ಒಂದು ಜೀವ ಹೋಯ್ತು ಬಸ್ ಸ್ಟ್ಯಾಂಡ್ ಹತ್ತಿರ.
ಹೌದು ಸರ್.
ಆ, ನಾನು ಬೆಳಗಾವಿ ಅಧಿವೇಶನದಲ್ಲಿದ್ದೆ. ಆದ ತಕ್ಷಣ ಅದಕ್ಕೆ ಏನಪ್ಪ ಅಂದರೆ ಇಮಿಡಿಯೇಟ್ ಸರಿಪಡಿದು ಹಾಗೆ ಅಮಾಯಕರ ಜೀವಹಾನಿ ಆಗ್ತಕ್ಕಂಥ ಕೆಲಸ ಆಗ್ತಿದೆ ಕಲಬುರಗಿಯಲ್ಲಿ. ಇದು ಆಗಬಾರ್ದು. ಇದನ್ನು ತೀವ್ರವಾಗಿ ಏನಪ್ಪ ಅಂದ್ರೆ ನಿಗಾ ವಹಿಸಿ ಸಂಪೂರ್ಣವಾಗಿ ತೆಗೆದುಹಾಕಬೇಕು. ಬೇರೆ ಕಡೆ ಶಿಫ್ಟ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗಲಾರ್ದಂಗೆ ನೋಡ್ಬೇಕಂತೇಳಿ ನಾನು ಒತ್ತಾಯಿಸ್ತೇನೆ. ನಾನು ನಾಳೆ ಬೆಳಗಾವಿ ಅಧಿವೇಶನದಲ್ಲಿ ಇವತ್ತು ಹೋಗ್ತಾ ಇದ್ದೇನೆ ರಾತ್ರಿ. ನಾಡ್ದು ಬಂದು ನಾವೊಂದು ಡಿ ಸಿ ಆಫೀಸ್ನಲ್ಲಿ ಮೀಟಿಂಗ್ ತೊಗೊಂಡು ಎಮ್ ಡಿ ಅವರಿಗೆ ಕರೆಸಿ ಅಲ್ಲಿ ಮಾತನಾಡಿ ಬಂದೋಬಸ್ತ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಅಧಿವೇಶನದಲ್ಲಿ ತಾವು ಯಾ ಎಲ್ಲ ಕಂಬದಲ್ಲಿ ವೈರ್ಗಳು ಓಪನ್ ಆಗಿದೆ ಸರ್, ಅದು ತಾವು ನೋಡಿರಬಹುದು.
ಮಾತಾಡೀನಿ, ಎಮ್ ಡಿ ಅವ್ರಿಗೂ ಹೇಳಿದ್ದೀನಿ, ಇಂಜಿನಿಯರ್ನು ಮಾತಾಡೀನಿ, ಡಿ ಸಿ ಅವ್ರನ್ನು ಮಾತಾಡೀನಿ. ಅದನ್ನು ಮಾಡಲಿ ಅಂದರೆ ಜೀವಹಾನಿ ಭಾಳ ಆಗ್ತದೆ, ಗುಲ್ಬರ್ಗ ಜನ ರೊಚ್ಚಿಗೆ ಹೇಳ್ತದೆ, ನಿಮ್ಗೆ ಏನಪ್ಪ ಅಂದ್ರೆ ಅಪಾಯ ಆಗ್ತದೆ, ಇದನ್ನು ಸರಿಪಡಿಸ್ರಿ ಅಂತ ಹೇಳಿದ್ದೀನಿ. ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಸರ್, ಇವಾಗ ನಾವು ಗುಲ್ಬರ್ಗಾದ ಎಲ್ಲ ಸುತ್ತಾಡಿ ನೋಡಿ ಸರ್, ಎಲ್ಲ ಕಡೆ ವೈರ್ ಬಿಚ್ಚಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಕಡೆ ವೈರ್ ಬಿಚ್ಚಿದ್ದಾರೆ.
ಬೆಳಗ್ಗೆನೂ ಮಾತಾಡೀನಿ, ಇವತ್ತು ಬೆಳಗಾವಿಗೆ ಹೋಗ್ತೀನಿ, ಅಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತರ್ತೀನಿ. ಈ ಹೆಣ್ಮಗಳ ಗ- ಕುಟುಂಬಕ್ಕೆ ಪಾಪ ಬುದ್ಧಿಮಾಂದ್ಯ ಮಕ್ಕಳು ಶಾಶ್ವತವಾದಂಥ ಏನಾದರೂ ಪರಿಹಾರ ಕೊಡ್ಬೇಕಂತ ಹೇಳಿ ಅವರಲ್ಲಿ ಕೂಡ ಮನವಿ ಮಾಡ್ತೀನಿ. ಇದನ್ನು ತಕ್ಷಣ ಏನಪ್ಪ ಅಂದ್ರೆ ಎಲ್ಲ ಕೇಬಲ್ದು ಕರೆಂಟ್ದು ತೊಂದರೆ ಆಗದೆ ಸಾರ್ವಜನಿಕ ಆಗದೆ ಅಂತ ನೋಡ್ಕೊಳ್ಬೇಕು ಅಂತ ಹೇಳ್ತೀನಿ.
ಸರ್, ಮುಂದಿನ ಜೀವನ ಹೆಂಗೆ ಸರ್ ಈ ಹೆಣ್ಮಗಳದ್ದು ಈಗ ಅವ್ರ ಮಕ್ಕಳ ಜೀವನ?
ಮಾತಾಡ್ತೀನಿ, ಸರ್ಕಾರದ ಜೊತೆ ಮಾತಾಡ್ತೀನಿ.
ಬಸ್ ಅಮ್ಜದ್ ಭಾಯ್.